ಹೋ ಬಂದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಿಮ್ಗೊಂದು ಮೋಟಿವೇಟ್ ಆಗಿರೋವಂಥ ವಿಡಿಯೋ ತಂದಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇವ್ರ ಚಾನಲ್ ನೋಡಿದ ಮೇಲೆ ನೀವು ಯೂಟ್ಯೂಬ್ ಮಾಡಲೇಬೇಕು ಅಂತ ಇರೋರು ಇನ್ಮೇಲೆ ಮಾಡೇ ಮಾಡ್ತೀರಾ, ಓಕೆನಾ? ಭರತ್ ಅವ್ರ ಚಾನಲ್ ಹೆಸರೇನು
ಬಸವರಾಜ್ ಗಡ್ಡೆ ಸುಗುರ್,
ನೋಡ್ತಾ ಇದ್ದೀರಲ್ಲ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಿ ನೋಡಿ, ಇದೇ ಅವ್ರ ಚಾನಲ್ಲು. ಇವರು ಇರೋದು ಅವ್ರ ಊರು ಯಾದಗಿರಿಲಿ ಇವರು ಹುಟ್ಟಿರೋದು.
ಆ ಯಾದಗಿರಿ.
ಯಾದಗಿರಿಲಿಂದ ಇವರು ಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ. ಏನೋ ಫಿಲಿಮಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ ಅಂತ ಒಂದು ಶಾರ್ಟ್ ಫಿಲಿಮ್ಗಳನ್ನ ಅದೇ ರೀತಿ ತೆಗ್ದು ಹಾಕ್ತಾ ಇದ್ದಾರೆ ಯೂಟ್ಯೂಬ್ನಲ್ಲಿ. ನೋಡ್ತಾ ಇದ್ದೀರಲ್ಲ ನೀವು, ಅವ್ರ ಚಾನಲ್ ಹೋಗಿ ನೋಡಿ. ನಿಜವಾಗ್ಲೂ ಅವ್ರಿಗೆ ಈ ಕಡೆ ಕಾಲಿಲ್ಲ, ಮಾತಾಡೋಕೆ ಬರಲ್ಲ, ಆದರೂ ಏನೋ ಟ್ರೈ ಮಾಡ್ತಾ ಇದ್ದಾರೆ ಅವರು. ಅವ್ರು ಆ್ಯಕ್ಟಿಂಗ್ ಮಾಡ್ಕೊಂಡು ಅವ್ರ ಮೂಲಕ ಅವರ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಆ ವಿಡಿಯೋಗಳಲ್ಲಿ. ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋಸು. ಹೋಗಿ ನೋಡಿದಾಗೆ ನಿಮ್ಗೆ ಏನೋ ಅನ್ಸೋದು. ಅಷ್ಟೇ ಅಲ್ಲ, ನೀವು ಹೇಳ್ತೀರಾ ನನಗೆ ಎಡಿಟಿಂಗ್ ಬರಲ್ಲ, ನನಗೆ ವಿಡಿಯೋ ತಮ್ನೇಲ್ ಮಾಡೋಕೆ ಬರಲ್ಲ ಅಂತ. ಅವ್ರು ತಮ್ಮ ಕಾಲಿನಲ್ಲಿ ನೋಡಿ, ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ, ಕಾಲಿನಲ್ಲೇ, ಅರ್ಥ ಆಯ್ತಾ? ಕಾಲಿನಲ್ಲೇ ಎಡಿಟಿಂಗು ತಮ್ನೇಲು ಎಲ್ಲ ಮಾಡ್ತಾರೆ, ಓಕೆನಾ? ನಿಮ್ಮ ಕೈಲಿ ಮೊಬೈಲ್ ಕೈ ಕೈ ಇದ್ದು ಕೆಲವ್ರಿಗೆ ಮಾಡೋಕ್ಕೆ ಬರ್ತಾ ಇಲ್ಲ ಅಂತೀರಾ. ಅವ್ರು ನೋಡಿ, ದೇವರು ಏನೂ ಕೊಟ್ಟಿಲ್ಲ, ಅಲ್ಲಿ ಕಾಯಿ ಇಲ್ಲ, ಈ ಕಡೆ ಸ್ವಾಧೀನ, ಈ ಕಡೆ ಕಾಲು ಸರಿಯಾಗಿರಲಿಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಅವರು. ಈ ಕಡೆ ಎದ್ದೊಳಕ್ಕಾಗಲ್ಲ, ಅವ್ರ ಕೈಲಿ ಕುತ್ಕೊಳಕ್ಕಾಗಲ್ಲ, ಅವರು ಸಹಾಯ ಇಲ್ಲದ್ರೆ ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಓಕೆ, ಇವ್ರ ಫ್ರೆಂಡ್ಸ್ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಒಂದು ಶಾರ್ಟ್ ಫಿಲಿಮ್ಗಳೆಲ್ಲ ಮಾಡಾಕ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಚಾನಲು. ಬಟ್ ಮೂರು ವರ್ಷ ಇದೆ, ಯಾರು ಮಾನಿಟೈಸೇಷನ್ ಆಗಿಲ್ಲ ಇವ್ರ ಚಾನಲು. ನಮ್ಮ ಹತ್ರ ಬಂದಿದ್ರು, ಹೆಲ್ಪ್ ಕೇಳಿದ್ರು. ನಾನು ಅದೇ ಹೆಲ್ಪ್ ಮಾಡೋಣ ಅಂತ ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಹತ್ರ ಈಗ ಸದ್ಯಕ್ಕೆ ಇರುವಂಥ ಹದಿನಾಲ್ಕು ಮೊಬೈಲ್ನಲ್ಲೂ ಒನ್ ಬೈ ಒನ್ ಸಬ್ಸ್ಕ್ರೈಬ್ ಮಾಡ್ತಾ ಇರೋದು ನಿಮ್ಗೆ ಲೈವಾಗಿ ತೋರಿಸ್ತಾ ಇದ್ದೀನಿ, ಓಕೆನಾ? ನನ್ನ ಕಡೆಯಿಂದ ಈ ಸಬ್ಸ್ಕ್ರೈಬ್ ಆಗಿದೆ. ಇನ್ನೂ ಇದೆ ನನ್ನ ಫೋನ್, ನಮ್ಮ ವೈಫ್ದು, ನಮ್ಮ ತಂದೆದು, ನಮ್ಮ ತಾಯಿದು, ನಮ್ಮ ತಮ್ಮಂದೆಲ್ಲ ಇದೆ. ಇನ್ನೂ ಇಪ್ಪತ್ತು ಫೋನ್ ಆಗುತ್ತೆ. ಅದನ್ನೆಲ್ಲ ಮಾಡಿ ಇದು ಮಾಡಿಸ್ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಕೊಡ್ತೀನಿ ಅವ್ರಿಗೆ. ಆದರೆ ಅವ್ರ ಕೈಲಾದ್ರೆ ನಾನು ಅವ್ರ ವಿಡಿಯೋ ಹಾಕಿದಾಗ ಲಿಂಕ್ ಕಳಿಸಿ ಅಂತ ಹೇಳಿದ್ದೀನಿ. ವಿಡಿಯೋ ಪ್ಲೇ ಮಾಡಿ ಅವ್ರಿಗೆ ವಾಚ್ ಅವ್ರು ಕೂಡ ಹೆಲ್ಪ್ ಮಾಡ್ತೀನಿ ನಾನು. ನಿಮ್ಮ ಕೈಲೂ ಆದಷ್ಟು ದಯವಿಟ್ಟು ಹೋಗಿ ಹೆಲ್ಪ್ ಮಾಡಿ, ಓಕೆನಾ? ನೋಡಿ ಇವ್ರು ನೋಡಿ, ನೀವು ವಾಯ್ಸ್ ಇಲ್ಲ, ನನಗೆ ಸರಿಯಾಗಿಲ್ಲ, ನಾನು ಫೇಸ್ ತೋರಿಸಲ್ಲ, ವಿಡಿಯೋ ಮಾಡ್ಬೇಕು ನಾನು ಅಂತ ಯೂಟ್ಯೂಬ್ ಬರ್ತೀರಾ ನೀವು. ಇವ್ರಿಗೇನಿದೆ, ದೇವ್ರಿಗೆ ಏನೂ ಕೊಟ್ಟಿಲ್ಲ, ಅದನ್ನೇ ಮೈನಸ್ನೇ ಪ್ಲಸ್ ಪಾಯಿಂಟ್ ಆಗಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಇವ್ರು. ನೋಡಿ, ನೀವೆಲ್ಲ ಕಲಿಯೋದು ತುಂಬ ಇದೆ ಯೂಟ್ಯೂಬರ್ಸ್ಗಳು, ಅರ್ಥ ಆಯ್ತಾ? ದಯವಿಟ್ಟು ನಂಗೆ ಅದು ಬರಲ್ಲ, ಇದು ಬರಲ್ಲ, ನಂಗೆ ಅದು ಬರಲ್ಲ, ಇಂಟ್ರೆಸ್ಟ್ ಇದ್ದರೆ ಎಲ್ಲ ಬರುತ್ತೆ. ಇಂಟ್ರೆಸ್ಟೇ ಇಲ್ಲ ನಿಮಗೆ, ಬೇಕಾಬಿಟ್ಟಿಯಾಗಿ ನೀವು ಕಲ್ತ್ರೆ ಏನು ಬರುತ್ತೆ ಹೇಳಿ? ನಿಮ್ಮ ಇಂಟ್ರೆಸ್ಟ್ ಕೊಟ್ಟು ಮಾಡಿ ನೋಡಿ. ಅವ್ರು ಇಲ್ವಾ ಇವಾಗ ಕಾಲ್ನಲ್ಲಿ ಒಂದು ಲ್ಯಾಪ್ಟಾಪ್ ಯೂಸ್ ಮಾಡ್ತಾರೆ ಅಂದರೆ ಗ್ರೇಟ್ ಅಲ್ವಾ ಹೇಳಿ? ಅದರಲ್ಲಿ ಎಡಿಟಿಂಗ್ ಮಾಡಬೇಕು ಅಂದರೆ ಅದರಲ್ಲಿ ತಮ್ನೇಲ್ ಮಾಡೋಕಲ್ವಾ ಭರತ್?
ಹೌದು.
ಎಷ್ಟು ಕಷ್ಟ ಇದೆ, ಕೈಯಲ್ಲಿರೋರೇ ಮಾಡೋಕ್ಕೆ ಬರಲ್ಲ ಅಂತ ಇದ್ದಾರೆ ಇಲ್ಲಿ.
ಹ್ಮ್
ನಮಗೆಲ್ಲ ವಾಟ್ಸಪ್ ಮಾಡಿಕೊಂಡು ಆಗಲ್ಲ, ಹಂಗೆ ಬರಲ್ಲ, ಹಿಂಗೆ ಬರಲ್ಲ, ಅರ್ಥ ಆಗ್ತಿಲ್ಲ, ಅದಾಗ್ತಿಲ್ಲ, ಇದಾಗ್ತಿಲ್ಲ ಅಂತಿದ್ದಾರೆ. ಅವ್ರ ಪಾಪ ಏನೂ ಇಲ್ಲ, ಅವ್ರೇನು ಸ್ಕೂಲ್ಗೆ ಹೋಗಿಲ್ಲ, ಕಾಲೇಜ್ಗೆ ಹೋಗಿಲ್ಲ, ಏನೂ ಇಲ್ಲ ಪಾಪ. ನೋಡಿಕೊಂಡು ಕಲ್ತ್ಕೊಂಡು ಮಾಡ್ತಾ ಇದ್ದಾರೆ. ನೀವು ನೋಡಿ ಮಾಡಿ, ಓಕೆನಾ? ನೀವು ದಯವಿಟ್ಟು ಇವ್ರ ಚಾನಲ್ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗೋ ಮೂಲಕ ದಯವಿಟ್ಟು ಅವ್ರಿಗೊಂದು ಹೆಲ್ಪ್ ಮಾಡಿ. ನಮ್ಮ ಕನ್ನಡದವ್ರಾಗಿ ನಾವು ಕನ್ನಡದವ್ರಿಗೆ ಹೆಲ್ಪ್ ಮಾಡಿಲ್ಲ, ಇನ್ಯಾರು ಬಂದು ಹೆಲ್ಪ್ ಮಾಡ್ತಾರೆ ನಾವು ಹೇಳಿ? ಪಾಪ ಅವ್ರಿಗೆ ನಾವೇ ಅವ್ರಿಗೆ ಬಂಧು ಬಳಗ ಥರ ಇರಬೇಕು. ಜಸ್ಟ್ ಅವ್ರಿಗೆ ಏನು ಕೇಳ್ತಿದ್ದಾರೆ? ಏನು ದುಡ್ಡು ಕಾಸು ಕೇಳ್ತಿದ್ದಾರೆ? ನಮ್ಮ ಬ್ಯಾಂಕ್ ಅಕೌಂಟ್ ಏನೋ ಕೇಳ್ತಿದ್ದಾರಾ? ಇಲ್ಲ ತಾನೇ. ಸಬ್ಸ್ಕ್ರೈಬ್ ಆಗಿ ಒಂದು ಜಸ್ಟ್ ಅವ್ರು ವಿಡಿಯೋ ಹಾಕಿದಾಗ ಒಂದು ಸ್ವಲ್ಪ ಕ್ಲಿಕ್ ಕೊಟ್ಬಿಟ್ಟು ಒಂದು ಅರ್ಧ ವಿಡಿಯೋ, ಹತ್ತು ನಿಮಿಷದ ವಿಡಿಯೋನ ಐದು ನಿಮಿಷ ಬಿಟ್ರೆ ಸಾಕಿಲ್ಲ, ಮೂರು ನಿಮಿಷದ ವಿಡಿಯೋನ ಒಂದೂವರೆ ನಿಮಿಷ ಬಿಟ್ರೆ ಸಾಕು. ನೀವು ಆ ವಿಡಿಯೋ ಎತ್ಕೊಂಡೋಗಿ ಯೂಟ್ಯೂಬ್ ಎಲ್ಲೋ ತೋರಿಸುತ್ತೆ. ದಯವಿಟ್ಟು ಅವ್ರಿಗೆ ಒಂದು ಸಹಾಯ ಮಾಡ್ತೀರಾ ಅಂತ ಫಸ್ಟ್ ಟೈಮ್ ಒಂದು ಪ್ರಮೋಷನ್ ಮಾಡ್ತಾ ಇರೋದು ನಮ್ಮ ಚಾನಲ್ನಲ್ಲಿ ಅಲ್ವಾ ಭರತ್?
ಹೌದು.
ನಾವು ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ. ಅವ್ರದ್ದು ವಿಡಿಯೋ ನೋಡಿ ನನಗೆ ಒಂದು ಖುಷಿ ಆಯಿತು. ಯಾಕಂದ್ರೆ ನಮಗೆ ಒಂದು ಮೋಟಿವೇಟ್ ಆಯಿತು, ಏನಪ್ಪ ಇವ್ರು ಹಿಂಗೆ ಮಾಡ್ತಿದ್ದಾರಲ್ಲ, ಈ ಹುಡುಗ ಇಷ್ಟದ ಕಾಲಿಲ್ಲ ಏನಿಲ್ಲ, ಆರು ಕಾಲಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ನಡೆಯೋಕ್ಕಾಗಲ್ಲ, ಒಬ್ರು ಸಹಾಯ ಇಲ್ಲದ್ರೆ ಏನೂ ಮಾಡೋಕ್ಕಾಗದಿರೋ ಹಿಂಗೆ ಮಾಡ್ತಿದ್ದಾನೆ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಅಂತ ಒಂದು ವಿಡಿಯೋ ಮಾಡಲೇಬೇಕು, ನಿಮ್ಮಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಅರ್ಥ ಯಾವುದೇ ರೀತಿಯಾಗಿ ಪೇಯ್ಡ್ ಪ್ರಮೋಷನ್ ಅಲ್ಲ, ಅರ್ಥ ಆಯ್ತಾ? ದಯವಿಟ್ಟು ಹೋಗಿ ಫಸ್ಟು ಅವ್ರಿಗೆ ಚಾನಲ್ ಕೊಡ್ತೀನಿ, ಲಿಂಕು ತಗಡೆ ಕೊಟ್ಟಿರ್ತೀವಿ, ಹೋಗಿ ಸಬ್ಸ್ಕ್ರೈಬ್ ಆಗಿ ಅವ್ರ ವಿಡಿಯೋಸ್ನೆಲ್ಲ ಪ್ಲೇ ಮಾಡಿ, ಅಟ್ಲೀಸ್ಟ್ ಚಾನಲ್ ಮಾನಿಟೈಸೇಷನ್ ಆಗಲಿ ಅವ್ರದ್ದು, ಓಕೆನಾ? ಅಷ್ಟು ಮಾಡಲಿಲ್ಲ ನಾವು ಕನ್ನಡದವರಾಗಿ ಸಹಾಯ ಮಾಡಲಿಲ್ಲ, ಇನ್ನೇನು ವೇಸ್ಟ್ ಅಲ್ವಾ ನಾವು ಕನ್ನಡದವರಾಗಿ, ಅಲ್ಲಿ ಒಗ್ಗಟ್ಟಿಲ್ಲ ಅಂತ ಅರ್ಥ ಆಗೋಗುತ್ತೆ ನಮಗೆ ಇಲ್ಲೇನೆ ಅಂತ ಹೇಳ್ತೀನಿ. ನೋಡಿ, ಇದ್ರ ಮೇಲೆ ನಿಮ್ಮ ಇಷ್ಟ, ಓಕೆನಾ? ನಾನು ಅಂತೂ ತೋರಿಸ್ತೀನಲ್ಲ, ಹದಿನಾಲ್ಕಿಂದ ಈಗ ಇಪ್ಪತ್ತು ಮೊಬೈಲ್ ನಾನು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಅವ್ರ ವಿಡಿಯೋ ಹಾಕಿದಾಗ ಆ ಇಪ್ಪತ್ತು ಮೊಬೈಲಲ್ಲೂ ನಾನು ವಾಚ್ ಅವ್ರು ಕೊಡ್ತಿದ್ರು ಕೂಡ ನಿಲ್ಲಿಸಿ ಅವ್ರದ್ದು ವಿಡಿಯೋಸ್ನ ಪ್ಲೇ ಮಾಡಿ ಆಮೇಲೆ ಮುಂದೆ ವಾಚ್ ಅವ್ರು ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಅವ್ರಿಗೆ ಒಂದು ಭರವಸೆ ಕೊಟ್ಟಿದ್ದೀನಿ, ಓಕೆ? ನೀವು ಕೂಡ ನಿಮ್ಮ ಕೈಲಾದಷ್ಟು ವಿಡಿಯೋಸ್ ನೋಡಿ ಪ್ಲೇ ಮಾಡಿದ್ರೆ ಪಾಪ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೂ ಒಂದು ಮೋಟಿವೇಟ್ ಆಗಿದೆ ಅಂದ್ಕೊತೀನಿ, ನೀವು ಅರ್ಥ ಆಗಿದೆಯಲ್ವಾ? ವಿಡಿಯೋ ನೋಡಿ ನೀವು ಎಡಿಟಿಂಗ್ ಮಾಡೋದು ಕಲ್ತ್ಕೊಳ್ಳಿ. ಒಂದು ತಾವು ಇಲ್ಲಿ ಬಂದಮೇಲೆ ಇಂಟ್ರೆಸ್ಟ್ ಕೊಡ್ಬೇಕು ನೀವು. ಯೂಟ್ಯೂಬ್ ಅಂದರೆ ನಂಗೆ ವ್ಯೂಸ್ ಬರ್ತಿಲ್ಲ ಅಂದ್ರೆ ಅಷ್ಟು ಬೇಗ ಡಿಮೋಟಿವೇಟ್ ಆಗಿ ಅವ್ರು ಮೂರು ವರ್ಷದಿಂದ ಮಾಡ್ತಾರೆ, ಡಿಮೋಟಿವೇಟ್ ಆಗಿಲ್ಲ ಅವರು, ಅದು ಗ್ರೇಟು.
ಹೌದು.
ಅರ್ಥ ಆಯ್ತಾ? ಇವತ್ತ ನಾಳೆ ಗೊತ್ತಾಗುತ್ತೆ, ಇವತ್ತ ರೀಚ್ ಆಗಬೇಕಲ್ಲ. ಅಲ್ಲಿ ವಿಡಿಯೋ ಹೋದ್ರೆ ತಾನೇ ಪಾಪ ಅವ್ರದ್ದು ವಿಡಿಯೋ ಹೋದಾಗೆ ಜನಕ್ಕೆಲ್ಲ ರೀಚ್ ಆಗೋದು. ನಾವು ಹೋಗ್ಸ್ಬೇಕು, ನಮ್ಮಂಥವ್ರೆಲ್ಲ ಕ್ರಿಯೇಟರ್ಸ್ಗಳು ಸೇರ್ಕೊಂಡು ಅವ್ರ ಪಾಪ ಅವ್ರಿಗೊಂದು ಹೆಲ್ಪ್ ಮಾಡಿದ್ರೆ ಒಂದು ಈಸಿಯಾಗಿ ಅವ್ರಿಗೆ ಬೇಗ ರೀಚ್ ಆಗ್ತಾರೆ. ಅಟ್ಲೀಸ್ಟ್ ಅವ್ರೊಂದು ವಿಡಿಯೋ ಹಾಕೋದ್ರಲ್ಲಿ ಅವ್ರಿಗೊಂದು ಅಟ್ಲೀಸ್ಟ್ ಒಂದು ಐವತ್ತು ಮೂವತ್ತು ಡಾಲರ್ ಕಂಪ್ಯೂಟರ್ ಅವ್ರ ಮನೆಗೆ ಎಷ್ಟೋ ಹೆಲ್ಪ್ ಆಗುತ್ತಲ್ವಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಮಾಡಿ. ಹೇಗೆ ಅಂದರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ, ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿದ್ರೆ ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ವೆಲ್ಸ್ ಮತ್ತು ಕನ್ನಡ ವೆಲ್ಸ್ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.